ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಜಶ್ನ ಈದ್ ಮಿಲಾದುನ್ ನಬಿ ಹಬ್ಬ ಆಚರಣೆ ಆಗಿ ಶುಕ್ರವಾರ ಆಚರಣೆ ಆಯಿತು. ಇವತ್ತು ಸೋಮವಾರ ತಗನು ಇನ್ನೂ 2-3 ದಿವಸ ಕಾಲನೂ ಇಲ್ಲಿ ಹಬ್ಬ ವಾತಾವರಣ ಇರುತ್ತೆ. ಇವತ್ತಿನ ದಿವಸ ನಮ್ಮ ಏರಿಯಾ ಗಾಡಿವಾನ್ ಮೊಹಲ್ಲದಲ್ಲಿ, ಗಾಡಿವಾನ್ ಮೊಹಲ್ಲ ಅಂದರೆ ನಾವು ಹುಟ್ಟಿದ್ದ ಏರಿಯಾ. ಈ ಏರಿಯಾದಲ್ಲಿ ಇಲ್ಲಿರೋರೆಲ್ಲ ನಮ್ಮ ಎಲ್ಲ ರಿಲೇಷನ್ಗಳೇ ಇರೋದು. ನಮ್ಮ ಗಾಡಿವಾನ್ ಮೊಹಲ್ಲದಲ್ಲಿ ಬೆಡ್ ರಿಲೇಷನ್ ಇದು ಇದ್ದಂಗೆ ಇರೋದು ಗಾಡಿವಾನ್ ಮೊಹಲ್ಲದಲ್ಲಿ. ಇಲ್ಲಿ ಒಂದು ಊಟದ ಎಲ್ಲ ಯುವಕರು ಸೇರಿ ಊಟದ ವ್ಯವಸ್ಥೆ ಮಾಡಿದರು. ಅದರಲ್ಲಿ ಎಲ್ಲರೂ ಭಾಗವಹಿಸಿ ಭಾಳ ಶಾಂತಿಯುತವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮುಗೀತು. ಹಬ್ಬನೂ ಈದ್ ಮಿಲಾದ್ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷ ಭಾಳ ಲೇಟ್ ಆಗುತ್ತೆ, ಶುಕ್ರವಾರ ಬಂದ್ಬಿಟ್ಟಿದೆ ಅಂತ ಅಂದ್ಕೊಂಡಿದ್ವಿ. ಭಾಳ ಪೀಸ್ಫುಲ್ ಆಗಿ 12 ಗಂಟೆಗೆ ಎಲ್ಲ ಹಬ್ಬ ಮುಗೀತು. ಒಳ್ಳೆ ವಾತಾವರಣದಿಂದ ಒಳ್ಳೆ ಖುಷಿ ಖುಷಿಯಿಂದ ಹಬ್ಬ ಮುಗಿಸಿದ್ದೀವಿ. ಇವತ್ತಿನ ದಿವಸ ಮುಂದಿನ ದಿವಸದಲ್ಲಿ ಗಣೇಶ್ ವಿಸರ್ಜನೆ ವೇಳೆನೂ ಎಲ್ಲ ನಮ್ಮ ಮುಸ್ಲಿಂ ಮುಖಂಡರದ್ದು ಸಹಕಾರದಿಂದ, ಹಿಂದೂ ಜನಾಂಗದ ಸಹಕಾರದಿಂದ ಪೀಸ್ಫುಲ್ ಆಗಿ ಮೆರವಣಿಗೆ ಯಶಸ್ವಿ ಆಗಿ ಅದು ಕಾರ್ಯನು ಹಿಂಗೆ ಮುಗಿಯಬೇಕು ಅಂತ ಹೇಳಿ ನಾನು ಎಲ್ಲ ಸಿರಾ ಮುಸ್ಲಿಮ್ಸ್ ಕಡೆಯಿಂದ ಆಶಿಸ್ತೇನೆ. ಮುಂದಿನ ದಿನಗಳಲ್ಲೂ ಪೀಸ್ಫುಲ್ ಆಗಿ ಕಾರ್ಯಕ್ರಮ ನಡೀಲಿ. ಮುಂದಿನ ವರ್ಷನೂ ಇದೇ ತರ ಈದ್ ಮಿಲಾದನ್ನು ಈ ವರ್ಷ ಹೆಂಗೆ ಆಚರಿಸಿದ್ರು ಎಲ್ಲ ಯುವಕರು ಮುಖಂಡರು, ಅದೇ ತರ ಮುಂದಿನ ವರ್ಷನೂ ಹಿಂಗೆ ಪೀಸ್ಫುಲ್ ಆಗಿ ಆಚರಿಸಲಿ ಅಂತ ನನ್ನ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಇವತ್ತು ಗಾಡಿಯಾನ್ ಮೊಹಲ್ಲಾ ವಾರ್ಡ್ ನಂಬರ್ 20ರಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಮಾನ್ಯ ಈ ನಗರಸಭೆ ಸದಸ್ಯರಾದಂಥ ಮಾನ್ಯ ಅಲ್ಹಾಜ್ ಅಮಾನುಲ್ಲಾ ಖಾನ್ ರವರು ಈ ವಾರ್ಡಿನ ಸದಸ್ಯರು. ಈ ಗಾಡಿಯಾನ್ ಮೊಹಲ್ಲಾ ಅಂದ್ರೆ ನಮಗೆ ಒಂದು ಬ್ಲಡ್ ರಿಲೇಷನ್ ಆಗಿದೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲ ಎಲ್ಲ ಯಾರ್ಯಾರು ಇದ್ದಾರೆ ಎಲ್ಲ ರಿಲೇಷನ್ಸು ಸಂಬಂಧಿಕರು ಇರೋದು. ಯಾರು ನಮ್ಮ ದೂರದವರಲ್ಲ, ಎಲ್ಲ ಮುಂದೆದವರು. ಹಾಗಾಗಿ ಇಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಈದ್ ಮಿಲಾದ್ ಆಚರಣೆನೂ ಆಗುತ್ತೆ, ಅದರ ಜೊತೆಯಲ್ಲಿ ಅನ್ನ ಸಂತರ್ಪಣೆನೂ ಸಹ ಆಗುತ್ತೆ. ಈಗ ಮುಖ್ಯವಾಗಿ ಈ ಈದ್ ಮಿಲಾದ್ ಹಬ್ಬ ಯಶಸ್ವಿ ಆಗಲು ಮುಖ್ಯವಾಗಿ ಯುವಕರನ್ನೇ ಕಾರಣ. ಯುವಕರು ಎಲ್ಲರೂ ಮುಂದೆ ಬಂದು ಸಹಕಾರ ಕೊಟ್ಟು ಶಾಂತಿಯುತವಾಗಿ ಇದು ಈದ್ ಮಿಲಾದ್ ಹಬ್ಬ ಮುಗಿಸ್ಕೊಟ್ಟಿದ್ದಾರೆ. ನಾನು ಮನಸ್ಪೂರ್ವಕವಾಗಿ ಎಲ್ಲರ ಕಡೆಯಿಂದ ನಾನು ಯುವಕರಿಗೆ ಧನ್ಯವಾದಗಳನ್ನು ಹೇಳಕ ಬಯಸ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಕೆಲವು ಕಡೆ ನಾವು ಹೋಗಿ ಆ ಯುವಕರಿಗೆ ಸನ್ಮಾನ ಮಾಡಿದ್ದೀವಿ, ಕೆಲವು ಕಡೆ ಯುವಕರು ಬಂದು ನಮ್ಮನ್ನು ಸನ್ಮಾನ ಮಾಡಿದ್ದಾರೆ. ಇದು ಒಂದು ಖುಷಿದು ಸಂದರ್ಭ. ಹಾಗಾಗಿ ಯಾವ ರೀತಿ ಈ ವರ್ಷ ನಡೆದಿದೆ ಈದ್ ಮಿಲಾದ್ ಹಬ್ಬ ಪೀಸ್ಫುಲ್ ಆಗಿ, ಮುಂದಿನ ವರ್ಷನೂ ಸಹ ಹಿಂಗೆ ನಡೀಲಿ. ಒಂದು ಭಾವೈಕ್ಯತೆಯಲ್ಲಿ, ಒಂದು ಸೌಹಾರ್ದತೆಯಲ್ಲಿ ನಮ್ಮ ಶಿರಾದಲ್ಲಿ ಆಗಲಿ. ಬರೋ ದಿನದಲ್ಲಿ ಹಿಂದೂ ಮಹಾ ಗಣಪತಿ ವಿಸರ್ಜನೆ ಮಹೋತ್ಸವನ ಬರ್ತಾ ಇದೆ. ಅದರಲ್ಲೂ ಸಹ ಎಲ್ಲ ನಮ್ಮ ಯುವಕರು, ಮುಸ್ಲಿಂ ಬಾಂಧವರು, ಹಿಂದೂ ಎಲ್ಲರೂ ಸೇರಿ ಭಾಯಿ ಭಾಯಿ ಅಂತ ಅದು ವಿಸರ್ಜನೆಯನ್ನು ಅದ್ದೂರಿಯಾಗಿ ಮಾಡಲಿ. ಎಲ್ಲರದ್ದು ಸಹಕಾರ ಇದ್ದೇ ಇರುತ್ತೆ. ಯಾವುದೇ ಯಾವುದೇ ಅನಾಹುತ ಇದು ಘಟನೆ ಆಗ್ಕೂಡ್ದು, ಒಂದು ಕೆಟ್ಟ ಹೆಸರು ನಮ್ಮ ಡಿಸ್ಟ್ರಿಕ್ಟಿಗೆ ಬರಬಾರ್ದು, ನಮ್ಮ ಸಿರಾಗ್ ಬರಬಾರ್ದು ಅಂತ ನಾವೆಲ್ಲ ಮುಸ್ಲಿಂ ಮುಖಂಡರು ಭಾವಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದೇ ರೀತಿ ನಡ್ಕೋಬೇಕು ಅಂತ ನಾನು ನಮ್ಮ ಯುವಕರಲ್ಲೂ ಮನವಿ ಮಾಡ್ತೀನಿ. ಯಾವ ರೀತಿ ನೀವು ಸಹಕಾರ ಮಿಲಾದಿ ಕೊಟ್ಟಿದ್ದಾರೆ, ಅದೇ ರೀತಿ ಗಣೇಶಿಗೂ ಸಹಕಾರ ಕೊಟ್ಟು ಯಶಸ್ವಿ ಮಾಡಿ ಅಂತ ಮಾತಾಡ್ತಾ ಗಾರ್ಡಿಯನ್ ಮೊಹಲ್ಲಾ ಯುವಕರಿಗೆ ಅಭಿನಂದನೆಗಳು ಹಾಗೂ ವಂದನೆಗಳನ್ನು ಅರ್ಪಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ನಾವೆಲ್ಲರೂ ಸೇರಿ ಯುವಕರು ಸಹನೆಯಿಂದ ಅವ್ರ ತಾಳ್ಮೆಯಿಂದ ಈ ಈದ್ ಮಿಲಾದ್ ಹಬ್ಬ ಆಚರಿಸೋಕ್ಕೆ ಎಷ್ಟು ಸಹಕಾರ ಕೊಟ್ಟಿದ್ರು, ಅವರು ಪೀಸ್ಫುಲ್ ಆಗಿ ನಡೆಸೋದಕ್ಕೋಸ್ಕರ ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಇವತ್ತು ಅವರಿಗೆ ಸನ್ಮಾನ ಮಾಡಿದ್ವಿ. ಅವರು ಕೂಡ ನಮ್ಮನ್ನ ಬಂದು ಸನ್ಮಾನ ಮಾಡಿದ್ದಾರೆ. ನಾನು ಎಲ್ರಿಗೂ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇದೇ ಥರ ಯಾವ ಥರ ಈ ಸತಿ ಈದ್ ಮಿಲಾದ್ನ ಶಾಂತಿಯುತವಾಗಿ ಆಚರಿಸಿದ್ದಾರೆ, ಬರೋ ದಿನಗಳಲ್ಲೂ ಬರೋ ವರ್ಷದಲ್ಲೂ ಇದೇ ಥರ ಈದ್ ಮಿಲಾದ್ ಆಚರಿಸ್ಬೇಕು. ಹಾಗೆ ಬರೋ ದಿನಗಳಲ್ಲಿ ನಮ್ಮ ಶಿರಾದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ, ಅದಕ್ಕೂ ಕೂಡ ನಮ್ಮ ಯುವಕರು ತಾಳ್ಮೆಯಿಂದ ಸಹನೆಯಿಂದ ಯಾವ ಥರ ಈದ್ ಮಿಲಾದ್ನ ನಡೆಸ್ಕೊಟ್ಟಿದ್ದಾರೆ ಅದೇ ಥರ ಅದನ್ನು ನಡೆಸ್ಕೊಡ್ಬೇಕು ಅಂತ ಎಲ್ಲ ಯುವಕರಲ್ಲಿ ಕೇಳ್ಕೊಂತ ನಾನು ಇವತ್ತಿನ ದಿವಸ ಯುವಕರಿಂದನೇ ಶಾಂತಿ ಕಾಪಾಡೋದಕ್ಕೆ ನಮಗೆ ಸಾಧ್ಯ. ಹಾಗಾಗಿ ನಾವು ಯುವಕರಲ್ಲಿ ಕೇಳ್ಕೊಳ್ತೀನಿ, ಅವರೆಲ್ಲರೂ ಮುಂದೆ ನಿಂತ್ಕೊಂಡು ವಿಸರ್ಜನೆಗೆ ಕೋಆಪ್ರೇಟ್ ಮಾಡಬೇಕು ಅಂತ. ಮತ್ತು ನಾನು ಇನ್ನೊಂದು ಸತಿ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ಎಲ್ಲ ಗಾಡಿವನ್ ಮೊಹಲ್ಲಾ ಯುವಕರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಇಲ್ಲಿ ನನಗೆ ಕರೆಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಎಲ್ರಿಗೂ ಅನ್ಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.